ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಸರ್ವಶಕ್ತನಾದ ದೇವರಿಂದ ಸಮಾಧಾನವು, ಸಂತೋಷವು, ಕೃಪೆಯು ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ಈಸ್ಟರ್ ರಿಸರೆಕ್ಷನ್ ಡೇಗಿಂತ ಮುಂಚೆ ಒಂದು ವಾರದಿಂದ ಏನೆಲ್ಲ ನಡೀತು ಎಂಬುದಾಗಿ ನಾವು ನೋಡುವಾಗ, ಈ ವಾರವನ್ನ ಪರಿಶುದ್ಧ ವಾರ ಎಂಬುದಾಗಿ ಕರೀತಾರೆ. ಪಾಮ್ ಸಂಡೇ ಅಂದ್ರೆ ಏನು? ಇವತ್ತು ಪಾಮ್ ಸಂಡೇ ಅಂದ್ರೆ ಗರಿಗಳನ್ನ ತೆಗೆದುಕೊಂಡು ಬಂದು ಯೆರೂಸಲೇಮಿನಲ್ಲಿದ್ದಂಥ ಯಹೂದ್ಯರು ಯೇಸು ಕ್ರಿಸ್ತನ ಆಗಮನದಿಂದ ಜಯೋತ್ಸವ ಮಾಡಿದಂಥ ದಿನ, ಘೋಷ ಕೂಗಿದಂಥ ದಿನ, ದೇವರ ಕರ್ತನ ಹೆಸರಿನಲ್ಲಿ ಒಳಗೆ ಬರುವವನಿಗೆ ಆಶೀರ್ವಾದ ಎಂಬುದಾಗಿ ಕೂಗಿದಂಥ ದಿನ. ಇದನ್ನೇ ಪಾಮ್ ಸಂಡೇ ಎಂಬುದಾಗಿ ಕರೀತೇವೆ. ಯೇಸು ಕ್ರಿಸ್ತನು ಯೆರೂಸಲೇಮಿಗೆ ರಾಜನಾಗಿ ಪ್ರವೇಶಿಸ್ತಾನೆ. ಜಕರ್ಯದಲ್ಲಿ ಒಂಬತ್ತನೇ ಅಧ್ಯಾಯದಲ್ಲಿ ಬರೆದಿರುವ ಪ್ರಕಾರ ಶಾಂತಿ ಪ್ರಿಯನು. ಎಲ್ಲಾ ಯಹೂದ್ಯರು ತಿಳ್ಕೊಂಡಿದ್ರು, ಒಬ್ಬ ಮೆಸ್ಸಿಯನು ಬರ್ತಾನೆ, ನಮ್ಮನ್ನ ಎಲ್ಲ ಇಕ್ಕಟ್ಟುಗಳಿಂದ ಬಿಡುಗಡೆ ಮಾಡ್ತಾನೆ, ರಾಜನು ಬರ್ತಾನೆ, ನಮ್ಮನ್ನ ವಿಮೋಚನೆಗೊಳಿಸ್ತಾನೆ, ಒಬ್ಬ ರಾಜನು ಬರ್ತಾನೆ, ನಮ್ಮನ್ನ ಶತ್ರುಗಳಿಂದ ಬಿಡಿಸ್ತಾನೆ, ನಮ್ಮ ಒಬ್ಬ ರಾಜನು ಬರ್ತಾನೆ, ರೋಮ್ ಸರ್ಕಾರದ ದಬ್ಬಾಳಿಕೆಗಳಿಂದ ನಮ್ಮನ್ನ ಬಿಡುಗಡೆ ಮಾಡ್ತಾನೆ ಎಂಬುದಾಗಿ ಎದುರು ನೋಡ್ತಾ ಇದ್ದಂಥ ಸಂದರ್ಭದಲ್ಲಿ, ಅನೇಕ ದಿನಗಳು ವರ್ಷಗಳಿಂದ ಎದುರು ನೋಡ್ತಾ ಇದ್ದಂತ ಆ ಮೆಸ್ಸಿಯನು ರಾಜನನ್ನ ಜನರು ಎದುರು ನೋಡ್ತಿದ್ದಾಗ, ಯಹೂದ್ಯರು ಎದುರು ನೋಡ್ತಿದ್ದಾಗ, ಇಲ್ಲಿ ಶಾಂತಿ ದೂತನೊಬ್ಬನು ಆ ಶಾಂತಿದಾಯಕನಾಗಿ, ಶಾಂತಿಯ ಪ್ರಭುವಾಗಿ ಕತ್ತೆಯ ಮರಿಯ ಮೇಲೆ ಕುಳಿತು ಯೆರೂಸಲೇಮಿನ ಪ್ರಯಾಣ ಬೆಳೆಸ್ತಾನೆ. ಯೆರೂಸಲೇಮಿಗೆ ಪ್ರಯಾಣ ಬೆಳೆಸೋದಕ್ಕಿಂತ ಮುಂಚೆ ಕತ್ತೆಯನ್ನ ಬಿಡಿಸ್ತಾನೆ. ಕಟ್ಟಲ್ಪಟ್ಟಿದ್ದಂಥ ಕತ್ತೆ ಬಿಚ್ಚಲ್ಪಡ್ತದೆ, ಅದರ ಬಂಧನ ಬಿಚ್ಚಲ್ಪಡ್ತದೆ. ಇದು ನಮಗೆ ತೋರಿಸೋದೇನೆಂದ್ರೆ, ಆ ರಾಜನು ಆತ್ಮೀಕವಾಗಿ ನಮ್ಮನ್ನು ಬಿಡುಗಡೆ ಮಾಡ್ಲಿಕ್ಕೆ ಬರ್ತಾ ಇದ್ದಾನೆ. ಪರಲೋಕದ ರಾಜನು, ಆ ಸಂಸ್ಥಾನದ ದೇವರು ಪ್ರತಿಯೊಬ್ಬ ಮನುಷ್ಯನನ್ನ, ಕಟ್ಟಲ್ಪಟ್ಟಂತ ಮನುಷ್ಯನನ್ನ ಬಿಡುಗಡೆ ಮಾಡೋದಕ್ಕೋಸ್ಕರ ಆತನು ಶಾಂತಿದಾಯಕನಾಗಿ ಬಂದಿದ್ದಾನೆ. ಪ್ರಿಯ ದೇವರ ಮಕ್ಕಳೇ, ಪಾಮ್ ಸಂಡೆಯಲ್ಲಿ ಮೊದಲನೇದಾಗಿ ನಾವು ಕತ್ತೆ ಮರಿ ಬಿಚ್ಚಲ್ಪಟ್ಟದ್ದನ್ನು ಕಾಣ್ತೇವೆ. ನಿಮ್ಮ ಜೀವಿತದಲ್ಲಿ ಕೂಡ ಕತ್ತೆ ಮರಿಯ ಹಾಗೆ ಕಟ್ಟಲ್ಪಟ್ಟಿರ್ಬೋದು, ಅನೇಕ ಸಂಗತಿಗಳಲ್ಲಿ ಕಟ್ಟಲ್ಪಟ್ಟಿರ್ಬೋದು, ಅನೇಕ ಕಾರ್ಯಗಳಿಂದ ಬಂಧಿಸಲ್ಪಟ್ಟಿರ್ಬೋದು. ದೇವರು ಈ ದಿನ ನಿನ್ನನ್ನ ನೋಡಿ ನಿನ್ನ ಜೀವಿತವನ್ನ ಬಿಡುಗಡೆ ಮಾಡ್ತಾನೆ. ಆ ದಿನ ಅನೇಕ ಕತ್ತೆಗಳಿತ್ತು, ಅನೇಕ ಕಾರ್ಯಗಳಿತ್ತು, ಅನೇಕ ಸಂಗತಿಗಳು ಉಪಯೋಗಿಸ್ಕೊಳ್ಬೋದಾಗಿತ್ತು. ಆದ್ರೆ ದೇವರು ಆ ಒಂದು ಕತ್ತೆ ಕಟ್ಟಲ್ಪಟ್ಟಿದ್ದ ಕರೆ ಕತ್ತೆಯ ಮರಿಯನ್ನು ಬಿಡುಗಡೆ ಮಾಡಿದ್ರು. ಅದರ ಅರ್ಥ ಏನಂತಂದ್ರೆ, ನಿನ್ನ ಜೀವಿತದಲ್ಲಿ ಎಲ್ಲಿ ಕಟ್ಟಲ್ಪಟ್ಟಿದೆಯೋ, ಎಲ್ಲಿ ಬಂಧನದಲ್ಲಿ ಸಿಲುಕಿ ಹಾಕೊಂಡಿದೆಯೋ, ಯಾವ ಕಾರ್ಯದಲ್ಲಿ ಸಿಕ್ಕಿ ಹಾಕೊಂಡಿದೆಯೋ, ಅದರಿಂದ ನಿನ್ನ ಬಿಡುಗಡೆ ಮಾಡಿ ನಿನ್ನನ್ನು ಜಯೋತ್ಸವದೊಡನೆ ಯೆರೂಸಲೇಮಿಗೆ ಕರ್ಕೊಂಡು ಹೋಗೋದಕ್ಕಾಗಿ ಕಟ್ಟಲ್ಪಟ್ಟಿದ್ದಂಥ ಕತ್ತೆ ಮರಿಯನ್ನು ತೆಗೆದುಕೊಂಡು ಯೆರೂಸಲೇಮಿನ ಬೀದಿಗಳಲ್ಲಿ ಹೋಗ್ತಾ ಇದ್ದಾರೆ. ಅದೇ ರೀತಿ ನಿನ್ನ ಜೀವಿತದಲ್ಲಿ ಅದ್ಭುತವಾಗಿ ಬಿಡುಗಡೆಗೊಳಿಸಿ, ಯೆರೂಸಲೇಮ್ ಅದು ಆಶೀರ್ವಾದದ ಸ್ಥಳ, ಯೆರೂಸಲೇಮ್ ಅದು ಅದ್ಭುತಕರವಾದ ಸ್ಥಳ, ಯೆರೂಸಲೇಮ್ ರಾಜಮಾರ್ಗ ಇರುವ ಸ್ಥಳ, ಯೆರೂಸಲೇಮ್ ದಾವೀದ ಅರಸನು ಆಳ್ವಿಕೆ ಮಾಡಿದಂಥ ಜಾಗ, ಅಂತ ಜಾಗಕ್ಕೆ ನಿನ್ನ ಕರ್ಕೊಂಡು ಹೋಗ್ಲಿಕ್ಕಿದ್ದಾನೆ. ಅದೇ ಆತ್ಮಿಕವಾದ ಅರ್ಥ. ನಿನ್ನನ್ನು ಕೂಡ ಕತ್ತೆ ಮರಿಯನ್ನ ಯಾವ ರೀತಿ ಬಿಡಿಸಿ ಯೆರೂಸಲೇಮಿನ ಬೀದಿಗಳಲ್ಲಿ ತೆಗೆದುಕೊಂಡು ಹೋದ್ರು, ನಿನ್ನನ್ನ ಪಾಪದಿಂದ ಬಿಡಿಸಿ, ರೋಗದಿಂದ ಬಿಡಿಸಿ, ಕಾಯಿಲೆಗಳಿಂದ ಬಿಡಿಸಿ, ಅನಾರೋಗ್ಯಗಳಿಂದ ಬಿಡಿಸಿ, ಶಾಪಗಳಿಂದ ಬಿಡಿಸಿ, ಬಂಧನಗಳಿಂದ ಬಿಡಿಸಿ ನಿನ್ನನ್ನು ಯೆರೂಸಲೇಮ್ ಎಂಬ ಅತಿ ಶ್ರೇಷ್ಠ ಆಶೀರ್ವಾದದ ಕಡೆಗೆ ನಡೆಸಲಿಕ್ಕೆ ಆತನು ಬಂದಿದ್ದಾನೆ. ಆತನು ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ. ಪ್ರಿಯ ದೇವರ ಮಕ್ಕಳೇ, ಅದೇ ರೀತಿ ಯೆರೂಸಲೇಮಿನ ಬೀದಿಗಳಲ್ಲಿ ಹಾದು ಹೋಗ್ತಿರುವಾಗ ಆ ಒಂದು ಸಂದರ್ಭದಲ್ಲಿ ತಮ್ಮ ಬಟ್ಟೆಗಳನ್ನು ಹಾಸಿದರು, ಗರಿಗಳನ್ನು ತೆಗೆದುಕೊಂಡು ಬಂದರು, ಜಯಘೋಷ ಮಾಡಿದ್ರು, ಓಸನ್ನ ಓಸನ್ನ ಎಂಬುದಾಗಿ ಹಾಡಿದ್ರು. ಓಸನ್ನ ಅಂದ್ರೆ ಅರ್ಥ ದೇವರು ನಮ್ಮನ್ನು ರಕ್ಷಿಸುವನು, ದೇವರು ನಮಗೆ ರಕ್ಷಕನು ಎಂಬುದಾಗಿ. ಒಬ್ಬ ರಕ್ಷಕನು ಆ ಯೆರೂಸಲೇಮಿನ ಬೀದಿಗಳಲ್ಲಿ ಕತ್ತೆ ಮರಿಯನ್ನು ಬಿಡಿಸುವುದ್ರ ಮೂಲಕ, ಅದನ್ನು ರಕ್ಷಿಸುವುದ್ರ ಮೂಲಕ ಒಂದು ದೊಡ್ಡ ಸಂದೇಶವನ್ನು ನಮಗೆ ಕೊಟ್ಟಿದ್ದಾನೆ. ಆತನು ನಿಮ್ಮ ಜೀವಿತದಲ್ಲಿ ಕೂಡ ಆ ಪಾಮ್ ಸಂಡೇ ನಿನ್ನನ್ನು ಬಿಡುಗಡೆ ಮಾಡಿ ನಿನಗೆ ಸಮಸ್ತ ಕಾರ್ಯಗಳಲ್ಲಿ ಜಯವನ್ನು ಕೊಟ್ಟು ಜಯಘೋಷ ಮಾಡುವಂತೆ, ಆ ಜಯದ ಹಾದಿಯಲ್ಲಿ ಹೋಗುವಂತೆ ನಿನಗೆ ಸನ್ಮಾರ್ಗವನ್ನು ಏರ್ಪಡಿಸಿ, ನಿನಗೆ ಮಾರ್ಗಗಳನ್ನು ಏರ್ಪಡಿಸಿ, ಆಶೀರ್ವಾದದ ಕಡೆಗೆ ನಡೆಸಿ ನಿನ್ನನ್ನು ಉನ್ನತ ಪದವಿಗೆ ತರುವುದಕ್ಕೆ ಆತನು ಆಶಿಸ್ತಾ ಇದ್ದಾನೆ. ಇದೇ ಪಾಮ್ ಸಂಡೇ ಪ್ರಿಯ ದೇವರ ಮಕ್ಕಳೇ, ಇದೇ ಆತ್ಮಿಕವಾದಂತಹ ಅರ್ಥ. ಆದುದರಿಂದ ನಿನ್ನ ಜೀವಿತದಲ್ಲಿ ಯಾವ ಸ್ಥಿತಿಯಲ್ಲಿದೆ ಭಯಪಡಬೇಡ. ಕಟ್ಟಲ್ಪಟ್ಟಿದ್ದ ಕತ್ತೆ ಮರಿಯನ್ನು ತೆಗೆದುಕೊಂಡು ಬಂದು ಜಯಘೋಷದಲ್ಲಿ ಭಾಗಿಯಾಗುವಂತೆ, ಸುಂದರದಲ್ಲಿ ಭಾಗಿಯಾಗುವಂತೆ, ಹೋಸನ್ನ ಎಂಬ ಹಾಡಿನಲ್ಲಿ ಭಾಗಿಯಾಗುವಂತೆ ಮಾಡಿದ ಅದೇ ಸೃಷ್ಟಿಕರ್ತನಾದ ದೇವರು ನಿನ್ನನ್ನು ಕೂಡ ಯಾವುದೇ ಭಾಗದಲ್ಲಿ ನೀನು ಸೋತಿರು, ಯಾವುದೇ ಭಾಗದಲ್ಲಿ ಬಿದ್ದುಕೊಂಡಿರು, ಯಾವುದೇ ಭಾಗದಲ್ಲಿ ಕಟ್ಟಲ್ಪಟ್ಟಿರು, ಮೇಲೇಳುವುದಕ್ಕೆ ಆಗದೆ, ಮೇಲೇಳುವುದಕ್ಕೆ ಆಗುವುದಕ್ಕೆ ಕಷ್ಟಪಡ್ತಾ ಇರುವಂಥ ನಿನ್ನ ಜೀವಿತವನ್ನ ಎಲ್ಲ ಸ್ಥಳಗಳಿಂದ ಬಿಡಿಸಿ, ಎಲ್ಲ ಬಂಧನಗಳಿಂದ ಬಿಡಿಸಿ ನಿನ್ನ ಹೊರಗಡೆ ತೆಗೆದುಕೊಂಡು ಬಂದು ನಿನ್ನ ಅದ್ಭುತವಾದ ಸ್ಥಾನಕ್ಕೆ ಆತ ನಡೆಸಲಿಕ್ಕಿದ್ದಾನೆ, ಅತಿಶಯವಾದ ಸ್ಥಾನಕ್ಕೆ ನಡೆಸಲಿಕ್ಕಿದ್ದಾನೆ. ಯೆರೂಸಲೇಮನ್ನ ನೀನು ಪ್ರವೇಶಿಸುವಿ, ಯೆರೂಸಲೇಮಿನ ಆಶೀರ್ವಾದಕ್ಕೆ, ಯೆರೂಸಲೇಮಿನ ಸೌಭಾಗ್ಯಕ್ಕೆ, ಯೆರೂಸಲೇಮಿನ ಅಭಿವೃದ್ಧಿಗೆ ನಿನ್ನನ್ನು ತೆಗೆದುಕೊಂಡು ಬರ್ಲಿಕ್ಕಿದ್ದಾನೆ. ಭಯಪಡಬೇಡ. ಅದುವೇ ಪಾಮ್ ಸಂಡೇ. ಇದೇ ಆತ್ಮಿಕವಾದ ಅರ್ಥವನ್ನು ಸೂಚಿಸ್ತದೆ. ಕರ್ತನು ನಿನ್ನನ್ನು ಆಶೀರ್ವದಿಸಲಿ, ಮರಿಬೇಡ. ಕರ್ತನು ನಿನ್ನೊಂದಿಗಿದ್ದಾನೆ. ದೇವರು ನಿನ್ನನ್ನು ಆಶೀರ್ವದಿಸಲಿ. God bless you.